ಎಲ್ರಿಗೂ ನಮಸ್ಕಾರ. Restaurant style paneer butter masala ಮಾಡ್ತಾ ಇದ್ದೆ ನಾನಿವತ್ತು. ಆ ಪನೀರದ್ದು ಜಾಸ್ತಿ ವಿಡಿಯೋಗಳನ್ನೆಲ್ಲ ಮಾಡಲ್ಲ ನಾನು. ಇದು ಸೆಕೆಂಡ್ ವಿಡಿಯೋ ಆಗಿರಬೇಕು ಪನೀರದ್ದು. ಹಾಗೆ ಚಿಕನ್ ಫಿಶ್ ಎಲ್ಲ ಜಾಸ್ತಿ ಮಾಡಿ ಮಾಡಿ ಸ್ವಲ್ಪ ನಿಮಗೆ ಕೂಡ ಬೋರ್ ಆಗಿರ್ಬೋದು. ಹಾಗೆ ಇವತ್ತೊಂದು ಪನೀರದ್ದು ಮಾಡು ಅಂತೇಳಿ ಮಾಡ್ತಾ ಇದ್ದೇನೆ. ತುಂಬಾ ಸಿಂಪಲ್ ಆದಂಥ ಡಿಶ್ ಇದು. ಓಕೆ, ಹಾಗಾದರೆ ಹೇಗೆ ಮಾಡೋದು ಅಂತೇಳಿ ನೋಡುವ. ಮೊದಲಿಗೆ ನಾವು ಪನ್ನೀರನ್ನು ಸ್ವಲ್ಪ ನಮಗೆ ಫ್ರೈ ಮಾಡಲಿಕ್ಕೆ ಉಂಟು. ಅದಕ್ಕೆ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ಹಾಗೆ ಒಂದು ಎರಡು ತುಂಡು ಬಟರ್, ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು. ಆ ಡೈರೆಕ್ಟ್ ಬಟರಲ್ಲಿ ಮಾಡ್ಬೋದು, ಆದರೆ ಎಣ್ಣೆ ಯಾಕೆ ಹಾಕೋದು ಅಂತ ಹೇಳಿದರೆ ಬಟರ್ ಸ್ವಲ್ಪ ಎಂತ ಹೇಳೋದು ಕರೀತದೆ. ಆದ ಕಾರಣ ನಾವು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇವೆ ಬಟರ್ನೊಟ್ಟಿಗೆ. ಪನ್ನೀರ್ ಹಾಕ್ತಾ ಇದ್ದೇನೆ. ನಾನೊಂದು ಫೋರ್ ಹಂಡ್ರೆಡ್ ಗ್ರಾಮ್ನಷ್ಟು ಪನ್ನೀರ್ ತಗೊಂಡಿದ್ದೇನೆ. ಆ ಎಲ್ಲ ಸೈಡ್ ಕೂಡ ಉಂಟಲ್ಲ, ಒಳ್ಳೆ ಫ್ರೈ ಆದರೆ ಆಯಿತು. ಯಾಕೆಂದರೆ ನಂತರ ಪದಾರ್ಥದಲ್ಲಿ ಅದು ಹುಡಿ ಹುಡಿ ಆಗೋದು ಬೇಡ ಅಂತೇಳಿ. ಇದು ಫ್ರೈ ಮಾಡಿ ಉಳಿದಂಥ ಎಣ್ಣೆ ಮತ್ತು ಬಟರ್ ಎಂತ ಉಂಟು ಅದನ್ನು ಈ ಬಾಣಲೆಗೆ ಹಾಕ್ತಾ ಇದ್ದೇನೆ. ಹಾಗೆ ಇನ್ನೆರಡು ತುಂಡು ಬಟರ್, ಒಂದು ನಾಲ್ಕು ಏಲಕ್ಕಿ, ಒಂದು ತುಂಡು ಕೆತ್ತೆ, ಹಾಗೆ ಒಂದು ಎರಡು ಪುಲಾವ್ ಎಲೆ, ಸಣ್ಣ ಸಣ್ಣದಾಗಿ ಕಟ್ ಮಾಡಿದಂಥ ಬೆಳ್ಳುಳ್ಳಿ ಮತ್ತು ಕಾಯಿ ಮೆಣಸು, ಹಾಗೆ ಒಂದು ದೊಡ್ಡ ನೀರುಳ್ಳಿ. ಸ್ವಲ್ಪ ಹೊತ್ತು ಹುರಿಯುವ ಇದನ್ನು ಸರಿಯಾಗಿ. ಅರಶಿನ ಹುಡಿ ಒಂದು ಕಾಲು ಟೀ ಸ್ಪೂನ್ ಅಷ್ಟು. ಏನಿದಕ್ಕೆ ನಾವು ನಮ್ಮ ಮಸಾಲ ಪೇಸ್ಟ್ ಹಾಕ್ಲಿಕ್ಕೆ ಉಂಟು. ಈ ಮಸಾಲ ಪೇಸ್ಟಿಗೆ ನಾನು ಮೂರು ದೊಡ್ಡ ಟೊಮೆಟೊ, ಒಂದು ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡು ಶುಂಠಿ, ಬಿಸಿ ನೀರಲ್ಲಿ ನೆನೆಸಿದ ಬ್ಯಾಡಗಿ ಮೆಣಸು, ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಏನು ಬಿಸಿ ನೀರಲ್ಲಿ ನೆನೆಸಿದ ಗೋಡಂಬಿ ಹಾಕ್ತಾ ಇದ್ದೇನೆ. ಇದು ಒಂದು ಇಪ್ಪತ್ತು ಪೀಸ್ ಉಂಟು. ಸೊ ಇದು ಹುಡಿ ಹುಡಿ ಆಗಿದೆ ಮಾತ್ರ. ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ನೈಸಾಗಿ ಪೇಸ್ಟ್ ಮಾಡಿದ್ದೇನೆ ನಾನು. ಇನ್ನಿದಕ್ಕೆ ರುಚಿಗೆ ಉಪ್ಪು ಹಾಕ್ತಾ ಇದ್ದೇನೆ. ಹಾಗೆ ಒಂದು ಸ್ವಲ್ಪ ಸಕ್ಕರೆ. ಒಳ್ಳೆ ರೋಸ್ಟ್ ಆಗಲಿ ಮಸಾಲ. ಈ ಮಸಾಲೆ ಪೇಸ್ಟ್ ಎಂತ ಉಂಟು ಇದನ್ನೇ ಯೂಸ್ ಮಾಡಿ ನಮಗೆ ಬೇರೆ ಚಿಕನ್ ಮಾಡ್ಬೋದು, ಬೇರೆ ವೆಜ್ ಐಟಮ್ಸ್ ಕೂಡ ಮಾಡ್ಬೋದು, ಪನ್ನೀರ್ ಮಾತ್ರ ಅಲ್ಲ. ಈ ಮಸಾಲ ಬೇಸ್ ಅಂತ ಉಂಟು ಇದುವೇ, ಇದಕ್ಕೆ ಬೇರೆ ಬೇರೆ ಐಟಮ್ ಹಾಕಿದರೆ ಆಯಿತು. ಹಾಗೆ ಇದು ಮಸಾಲ ದಪ್ಪ ಆಗ್ತಾ ಬಂತು. ಏನು ಫ್ರೈ ಮಾಡಿದಂಥ ಪನ್ನೀರ್.
ಸ್ವಲ್ಪ ಕಸೂರಿ ಮೇಥಿ, ಹಾಗೆ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡುವ. ಆಯಿತು, ನಮ್ಮದು ಬಟರ್ ಪನೀರ್ ಮಸಾಲ ಆಲ್ಮೋಸ್ಟ್ ರೆಡಿಯಾಗಿದೆ. ಕೊನೆಯದಾಗಿ ನಾನು ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕ್ತಾ ಇದ್ದೇನೆ ಇದಕ್ಕೆ. ಇದು ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಹಾಗೆಂತ ಇಲ್ಲ. ಒಳ್ಳೆ ಫಸ್ಟ್ ಕ್ಲಾಸ್ ಆದಂಥ ಬಟರ್ ಪನೀರ್ ಮಸಾಲ ರೆಡಿಯಾಗಿದೆ. ಆಯಿತು, ಇನ್ನು ಸರ್ವ್ ಮಾಡುವ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಅಂದ್ಕೊಳ್ತೇನೆ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.